ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ shreegari TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ವಾಜಮಂಗಲ ಗ್ರಾಮದಿಂದ mysuru ಇನ ಸಿದ್ಧಾರ್ಥನಗರದ ಡಿಎಫ್ಆರ್ಎಲ್ ಮುಂಭಾಗ ವೃತ್ತದವರೆಗೂ ಬೃಹತ್ ಮೆರವಣಿಗೆಯಲ್ಲಿ ಬಂದು ಧರಣಿ ನಡೆಸಿದರು. ಮೆರವಣಿಗೆಯಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಪಾಲ್ಗೊಂಡು ಅಂಬೇಡ್ಕರ್ ಭಾವಚಿತ್ರಕ್ಕೆ ಅಪಮಾನ ಮಾಡಿದ ಕಿಡಿಗೇಡಿಗಳನ್ನು ಶೀಘ್ರವೇ ಬಂಧಿಸಬೇಕು ಎಂದು ಒಕ್ಕೊರಲಿನಿಂದ ಆಗ್ರಹಿಸಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಮೇಯರ್ ಪುರುಷೋತ್ತಮ್, ದಸಂಸ ಸಂಚಾಲಕ ಬೆಟ್ಟಯ್ಯ ಕೋಟೆ, ನಾಗವಾಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿ ನರೇಂದ್ರ, ಬಿಎಸ್ಪಿ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ಹಾಗೂ ಮತ್ತಿತರರು ಭಾಗವಹಿಸಿದ್ದರು.
ಆಗಲೇಬೇಕು. ಬಂಧನ ಆಗಲೇಬೇಕು. ಬೇಕು.
ಈಗ ಮನೆ ಸೇರ್ತಾರೆ ಅನ್ಕೊಂಡಿದ್ದಾರೆ. ಮನೆ ಹುಟ್ಟಿರ್ತಕ್ಕಂಥ ಒಬ್ಬೊಬ್ರು ಅಂಬೇಡ್ಕರ್ ಅನ್ನೋದಕ್ಕೆ ಈ ನಮ್ಮ ಚರಿತ್ರೆ ಸಾಕ್ಷಿಯಾಗಿದೆ. ಇವತ್ತು ಇವತ್ತು ಏನ್ ಸುಮ್ಮನೆ ಇರ್ತಾರೆ ಅಂತ ಅನ್ಕೊಂಡ್ರೆ ಮನೇಲಿ ಒಬ್ಬೊಬ್ಬ ಅಂಬೇಡ್ಕರ್ ಹುಟ್ಟತಾನೆ ಇರ್ತಾರೆ. ನೀವು ನಮ್ಮನ್ನ ದಮನ ಮಾಡಕ್ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ನಮ್ಮ ಚರಿತ್ರೆ ಇವತ್ತು ಈ ಸಂವಿಧಾನ ಪೀಠಿಕೆಯನ್ನ ಓದೋದ್ ಮುಖಾಂತರ ನಮ್ಮೆಲ್ಲರಿಗೂ ಶಕ್ತಿ ತುಂಬ್ತಾರೆ. ಆ ಕಿಡಿಗೇಡಿಗಳ ಗುಂಡಿಯನ್ನ ನಡಗಿಸ್ತಾರೆ ಇವತ್ತು.
ಎಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ ಐದರಂದು ಏನು ಕಿಡಿಗೇಡಿಗಳು ವಾಜಮಂಗಲದಲ್ಲಿ ಈ ಕೃತ್ಯವನ್ನು ಎಸಗಿರ್ತಕ್ಕಂಥದ್ದನ್ನ ಇಡೀ ರಾಜ್ಯ ಖಂಡಿಸಿದೆ. ರಾಷ್ಟ್ರದ ಬಹುಸಂಖ್ಯವಾಗಿ ಸಾಹಿತಿಗಳು, ಚಿಂತಕರು ಎಲ್ಲರೂ ಕೂಡ ಖಂಡಿಸಿದ್ದಾರೆ. ಇದೇನು ಹೊಸದಲ್ಲ, ಇದು ನಿರಂತರವಾಗಿ ಈ ದೇಶದ ಯಾರ ನಾಯಕನಿಗೂ ಕೂಡ, ಯಾರ ಪ್ರತಿಮೆಗೂ ಕೂಡ ಅವಮಾನ ಆಗದೆ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಅಂದ್ರೆ ಅದು ಆಗ್ಲಿ ಅಂತ ನಾನು ಬಯಸ್ತಾ ಇಲ್ಲ. ಆದ್ರೆ ಅಂಬೇಡ್ಕರ್ ಅವರಿಗೆ ಯಾಕಿಷ್ಟು ನಿಮ್ಗೆ ಕೋಪ, ದ್ವೇಷ, ಅಸೂಯೆ ಮತ್ತು ಆ ಜನ ಎಂದಾದ್ರೂ ಕೂಡ ನಿಮ್ಮ ಆಸ್ತಿಯನ್ನಾದ್ರೂ ಕೂಡ ಕಬಳಿಸ್ಕೊಂಡಿದಾರಾ, ನಿಮ್ಮ ಅಂತಸ್ತೇನಾದ್ರೂ ಕಬಳಿಸ್ಕೊಂಡಿದಾರಾ, ಅಥವಾ ನಿಮ್ಮ ಹೆಣ್ಮಕ್ಳ ಮೇಲೆ ಕೂಡ ದೌರ್ಜನ್ಯ ಮಾಡಿದಾರಾ, ನಿಮ್ಮ ಮನೆಗೆ ಬೆಂಕಿ ಹಚ್ಚಿದಾರಾ, ಅಥವಾ ನಿಮ್ಮನ್ನ ಅಶ್ಲೀಲವಾಗಿ ಏನಾದ್ರು ಕೂಡ ಮಾಡಿದಾರ ಆ ಜನ? ಅದನ್ನ ಹೇಳಿದ್ರೆ ನೀವು ಆ ಜನದ ಮೇಲೆ ನೀವು ಸೇರು ತೀರಿಸ್ಬೇಕ ಹೊರತು ಅಂಬೇಡ್ಕರ್ ಅವರ ಪ್ರತಿಮೆ ಮೇಲೆ, ಭಾವಚಿತ್ರದ ಮೇಲೆ ನಿಮ್ಮ ದ್ವೇಷ ಅಸೂಯೆಯಿಂದ ನೀವೇನನ್ನು ಕೂಡ ಮಾಡ್ಕೊಳ್ಳಿಕ್ ಸಾಧ್ಯವಿಲ್ಲ. ನೀವೇನು ಅಪಮಾನ ಮಾಡ್ಬೇಕು ಅಂತಕ್ಕಂಥ ನಿಮ್ಮ ಮನಸ್ಸಲ್ಲಿದೆ, ಅದು ನಾವು ಅಪಮಾನ ಅನ್ಕೊಳ್ಳಿಕ್ಕಿಲ್ಲ. ನಮ್ಮನ್ನೆಲ್ಲರೂ ಕೂಡ ಎಚ್ಚರಿಕೆಗೊಳಿಸ್ತದೆ, ನಮ್ಮನ್ನ ನಮ್ಮನ್ನೆಲ್ಲರೂ ಕೂಡ ಎಚ್ಚರಿಕೆಗೊಳಿಸಿದೆ. ಇದಕ್ಕೆ ಸಾಕ್ಷಿ ಇಲ್ಲಿ ಬಂದಿರತಕ್ಕಂಥ ಸಾವಿರಾರು ಸಂಖ್ಯೆ ಬಂದಿರತಕ್ಕಂಥವ್ರು ಸಾಕ್ಷಿ. ಈಗಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪ್ರತಿಮೆ ಇರ್ಬೋದು, ಅವರ ವಿಚಾರ ಸಂಕೀರ್ಣಗಳಿರ್ಬೋದು, ಮತ್ತು ಒಬ್ಬ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟು ಹಬ್ಬವನ್ನ ನೂರ ಮೂವತ್ನಾಲ್ಕನೇ ಹಬ್ಬವನ್ನ ಇಡೀ ದೇಶದ ಹಳ್ಳಿ ಹಳ್ಳಿಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ, ಬೀದಿ ಬೀದಿಗಳಲ್ಲಿ, ದೇಶದ ಉದ್ದಗಲಕ್ಕೂ ಕೂಡ ಅವರ ಬರ್ತ್ಡೇ ಸೆಲೆಬ್ರೇಟ್ ತುಂಬಾ ಚೆನ್ನಾಗಿ ನಡೆದಿದೆ. ಆದ್ರೆ ಭಾರತ ಮಾತ್ರ ಅಲ್ಲ, ಇಡೀ ವಿಶ್ವ ಇವತ್ತು ಅಂಬೇಡ್ಕರ್ ಅವರನ್ನ ನೂರ ಮೂವತ್ನಾಲ್ಕು ಕಂಟ್ರಿ ಅವರ ಜನ್ಮದಿನಾಚರಣೆಯನ್ನು ಮಾಡಿರ್ತಕ್ಕಂಥದ್ದನ್ನ ಈ ದೇಶದಲ್ಲಿ ಯಾರಿಗಾದ್ರೂ ಕೂಡ ಒಬ್ಬ ನಾಯಕರಿಗೆ ಆ ಯೋಗ್ಯತೆ ಇದೆಯಾ ಅಂತಕ್ಕಂಥದ್ದನ್ನ ಈ ವೇದಿಕೆ ಮೂಲಕ ನಾನು ತಿಳಿಸ್ತೇನೆ. ನೀವು ಅಂಬೇಡ್ಕರ್ ಅವರನ್ನ ಅವರ ಜ್ಞಾನವನ್ನ ನೋಡಿ, ನೀವು ಅವರ ಸಮಾನತೆಯ ಸಂಕೇತವನ್ನ ನೋಡಿ, ನೀವು ಅವರು ಈ ದೇಶಕ್ಕೆ ನೀಡಿರ್ತಕ್ಕಂಥ ಕೊಡುಗೆಗಳನ್ನ ನೋಡಿ ನೀವು. ಇವತ್ತು ಭಾರತ ದೇಶ ದೇಶವಾಗಿ ಉಳಿದಿದೆ ಅಂತ ಹೇಳಿದ್ರೆ ಅದು ಅಂಬೇಡ್ಕರ್ ಅಲ್ಲದೆ ಬೇರೆ ಯಾರು ಅಂತಕ್ಕಂಥದ್ದನ್ನ ಬಂದು ನಮ್ ಜೊತೆ ತೋರಿಸ್ಬೇಕು ನೀವು.
ವಾಜಮಂಗಲ ಗ್ರಾಮ ಇಂಥ ಸುಡು ಬಿಸಿಲಲ್ಲಿ ಸ್ವಾಭಿಮಾನದ ನಡಿಗೆನ ನಡ್ಕೊಂಡು ಇವತ್ತು mysuru ನಗರದ ಹೃದಯ ಭಾಗದಲ್ಲಿ ಸೇರಿದಿರೋ ಈ ದೇಶದಲ್ಲಿ ಒಂದನ್ನು ಮನವರಿಕೆ ಮಾಡ್ಕೋಬೇಕು. ಇಡೀ ಪ್ರಪಂಚದ ಯಾವ ದೇಶದಲ್ಲಿ ಇಲ್ಲದೆ ಹೋದ ಜಾತಿಗಳು ಈ ದೇಶದಲ್ಲಿವೆ. ಇಂಥ ಜಾತಿ ವ್ಯವಸ್ಥೆಯಲ್ಲಿ ಈ ದೇಶದ ಬಹುಸಂಖ್ಯಾತರನ್ನ ಅಸ್ಪೃಶ್ಯತೆಯ ಹೆಸರಿನಲ್ಲಿ, ಕೀಳು ಜಾತಿಯ ಹೆಸರಿನಲ್ಲಿ ದಿನನಿತ್ಯ ಅವಮಾನಗಳನ್ನ ಮಾಡಿ ಅವರ ಅವರಿಂದ ಜೀತ ಮಾಡಿಸ್ಕೊಂಡು ತಮ್ಮ ಶ್ರೀಮಂತಿಕೆಯನ್ನ ಬೆಳೆಸ್ಕೊಳ್ಳೋ ಅಂತ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ಚಾಲ್ತಿಲಿದೆ. ಇವತ್ತಿನ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಹುಟ್ಟಿನಿಂದ, ಅಂಬೇಡ್ಕರ್ ನಡೆಯಿಂದ ಈ ಎಲ್ಲಾ ಶೋಷಿತ ಜನರ ಬಿಡುಗಡೆಗಾಗಿ ಹಾಕೊಟ್ಟ ಕಾರ್ಯಕ್ರಮಗಳಿಂದ, ಕೊಟ್ಟಂತ ಸಂವಿಧಾನದ ಸಮಾನತೆ ಅವಕಾಶಗಳಿಂದ ಈ ಜನರಲ್ಲಿ ಒಂದು ಸ್ವಾಭಿಮಾನದ ಬದುಕು ಹುಟ್ಟಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣರಾಗಿದ್ದಾರೆ. ಅಂತ ಒಂದು ಸ್ವಾಭಿಮಾನದ ಸಂಕೇತವಾದ ಅಂಬೇಡ್ಕರ್ ಅವ್ರನ್ನ, ಈ ಶೋಷಿತ ಸಮುದಾಯಕ್ಕೆ ಅವಕಾಶಗಳನ್ನ ಕಲ್ಪಿಸಿದಂತ ಅಂಬೇಡ್ಕರ್ ಅವ್ರನ್ನ ದಿನನಿತ್ಯ ಅವಮಾನಿಸ ಅಂತ, ಅವರ ಹೋರಾಟಗಳನ್ನ ಅಪಹಾಸ್ಯ ಅಂತ, ಅವರ ಚಿಂತನೆಗಳನ್ನ ಅಗ ಹಲೋ ತಿರುಚುವಂತ ತೀರಾ ಕೆಟ್ಟ ಸಂಪ್ರದಾಯನ ನಾವು ಆಗ್ನಿಂದ ಈ ದೇಶದ ಉದ್ದಕ್ಕೂ ನಾವು ಕಾಣ್ತಾ ಇದ್ದೀವಿ. ಅವರ ಪ್ರತಿಮೆಗಳನ್ನ ವಿರೂಪಗೊಳಿಸುವಂಥದ್ದು, ಅವರ ಅವರ ಪೋಸ್ಟ್ ಗೊಳಿಸುವಂಥದ್ದು, ಈ ಅವರ ವಿಚಾರಗಳನ್ನ ದಿಕ್ತಪ್ಪಿಸುವಂಥದ್ದು, ಅವರು ಜಾತೀಯವಾದಿಗಳ ಪರ ಇದ್ರು ಅಂತನ್ನ ಮಾಹಿತಿ ಜನಸಮುದಾಯದ ಸಮುದಾಯದಲ್ಲಿ ಅವರಿಗೂ ಇಂಥ ಕೆಟ್ಟ ಪ್ರವೃತ್ತಿಯಿಂದ ಇವತ್ತು ಅಂಬೇಡ್ಕರ್ ಅವ್ರನ್ನ ನಿರಂತರ ವಿರೂಪಗೊಳಿಸುವಂತ ಕೆಲಸನ ಈ ವ್ಯವಸ್ಥೆಯಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದ ಒಂದು ದೊಡ್ಡ ಜಾತಿಯ ಮನಸ್ಸು, ಕೋಮುವಾದದ ಮನಸ್ಸು ಕೆಲಸ ಮಾಡ್ತಾ ಇದೆ. ಅಂಬೇಡ್ಕರ್ ಅವರಿಂದ ಇವತ್ತು ಸ್ವಾಭಿಮಾನ ಕಲ್ತಂತ ಎಲ್ಲ ಶೋಷಿತ ಸಮುದಾಯಗಳು ಎಚ್ಚರಿಕ ಎಚ್ಚರಗೊಂಡಿರುವಾಗ ಇಂಥ ಸಂದರ್ಭದಲ್ಲೂ ಕೂಡ ಸಮಾಜದ ಶಾಂತಿಯನ್ನು ಕದಡಕ್ಕೆ, ಸಮಾಜದಲ್ಲಿ ಜಾತಿಯ ವೈಷಮ್ಯನ ಬಿತ್ತಕ್ಕೆ, ಸಮಾಜದಲ್ಲಿ ಧರ್ಮದ ವಿಷಬೀಜ ಬಿತ್ತಕ್ಕೆ ಇಂಥ ಹುನ್ನಾರಗಳು ನಡೀತಾ ಇವೆ. ವಾಜಮಂಗಲದಂತ ಅನೇಕ ಜಾತಿಗಳಿದ್ರೂ ಕೂಡ ಜೀವನ ನಡೆಸ್ಕೊಂಡು ಬಂದಿರತಕ್ಕಂಥ ಗ್ರಾಮದಲ್ಲಿ ಜಾತಿಯ ವಿಷವನ್ನು ಬಿತ್ತುವಂತ ಹೀನ ಕೆಲಸನ ಇವತ್ತು ಈ ಕಿಡಿಗೇಡಿಗಳು ಮಾಡಿದ್ದಾರೆ. ಇಂತಹ ಕಿಡಿಗೇಡಿಗಳನ್ನ ಕೂಡಲೇ ಈ ಸಮಾಜದ ಮಾಡಬೇಕಾದಂತ ಇವತ್ತು ತನ್ನೆಲ್ಲ ಅವರಿಗೆ ಆದ ಅಪಮಾನ ಅಲ್ಲ, ಅದು ಇಡೀ ಜಿಲ್ಲಾಡಳಿತ ಜಿಲ್ಲಾ ಪೊಲೀಸು ಇಲ್ಲಿ.
ಫ್ಲೆಕ್ಸ್ಗಳಲ್ಲಿ ತಲೆಗಳನ್ನ ಕಟ್ ಮಾಡಿದ್ದಾರೆ, ಭಾವಚಿತ್ರವನ್ನ ಮತ್ತೆ ಬೋರ್ಡ್ನಲ್ಲಿ ಬಹಳ ವಿಕೃತವಾಗಿ ಅಪಮಾನವನ್ನ ಮಾಡಿದ್ದಾರೆ. ಈ ಘಟನೆ ನನ್ನ ಗಮನಕ್ಕೆ ಬಂದಾಗ ನಿಜವಾಗ್ಲೂ ಬಹಳ ದುಃಖ ಆಯ್ತು ನನಗೆ. ಅಂತ ಹೇಳಿದ್ರೆ ಡಿಸ್ಟರ್ಬ್ ಆಗುತ್ತೆ ಇಲ್ಲಿ ಇಲ್ಲಿ ನಿಂತ್ಕೊಂಡು. ಇಡೀ ರಾಜ್ಯದ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಗೆದ್ದಿರ್ತಕ್ಕಂಥ ವರುಣಾ ವಿಧಾನಸಭಾ ಕ್ಷೇತ್ರದ ವಾಜಮಂಗಲ ಗ್ರಾಮ ಅದು. ಈ ರಾಜ್ಯದ ಮುಖ್ಯಮಂತ್ರಿ ಗೆದ್ದಿರ್ತಕ್ಕಂಥ ಕ್ಷೇತ್ರದೊಳಗಡೆ ಕಿಡಿಗೇಡಿಗಳಿಗೆ, ಜಾತಿವಾದಿಗಳಿಗೆ, ಮನುಷ್ಯ ವಿರೋಧಿಗಳಿಗೆ ಇಷ್ಟೊಂದು ಧೈರ್ಯ ಬರುತ್ತೆ ಅಂದ್ರೆ, ನಾನು ಮಾಧ್ಯಮದಲ್ಲಿ ಮಾತಾಡ್ತಾ ಹೇಳಿದೆ, ಒಬ್ಬ ಮುಖ್ಯಮಂತ್ರಿಯ ಕ್ಷೇತ್ರದಲ್ಲಿ ಈ ದೇಶದ ಸಂವಿಧಾನ ಶಿಲ್ಪಿಗೆ ಅಪಮಾನ ಮಾಡ್ತಕ್ಕ ಧೈರ್ಯ ಬರುತ್ತೆ ಅಂತ ಹೇಳಿದ್ರೆ ಈ ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆ ಎಷ್ಟು ಕುಸಿದಿದೆ ಅಂತದನ್ನ ನೀವು ಗಮನಿಸಬೇಕಂತ. ಈ ರಾಜ್ಯದ ಗುಪ್ತಚರ ಇಲಾಖೆ, ಪೊಲೀಸ್ ಇಲಾಖೆ ಎಷ್ಟು ನಿಷ್ಕ್ರಿಯವಾಗಿದೆ ಅಂತಕ್ಕಂಥದ್ದನ್ನ ನೀವು ಗಮನಿಸಬೇಕಂತ ಹೇಳಿದೆ ನಾವು. ನೋಡಿ, ಘಟನೆ ನಡೆದು ಹತ್ತೊಂಬತ್ತನೇ ತಾರೀಕು ನಡೆದಿದೆ, ಇವತ್ತು ನಾವು ಇಪ್ಪತ್ತೊಂಬತ್ತು, ಹನ್ನೊಂದು ದಿನ ಆಗಿದೆ. ಹನ್ನೊಂದು ದಿನದಿಂದ ಕಿಡಿಗೇಡಿಗಳನ್ನ ಬಂಧಿಸಕ್ಕಾಗಿಲ್ಲ ಅಂತಂದ್ರೆ ನನಗೆ ಆಶ್ಚರ್ಯ ಆಗ್ತಾ ಇದೆ. ಈ ದೇಶದ, ಈ ರಾಜ್ಯದ ಪೊಲೀಸ್, KARNATAKAದ ಪೊಲೀಸ್ ಇಡೀ ದೇಶಕ್ಕೆ ಹೆಸರುವಾಸಿ.
ಅಷ್ಟೊಂದು ಮುಂದುವರೆದಿರ್ತಕ್ಕಂಥ ಪೊಲೀಸ್ ಇಲಾಖೆ ಮುಖ್ಯಮಂತ್ರಿ ತವರು ಜಿಲ್ಲೆಯಲ್ಲಿ, ಮುಖ್ಯಮಂತ್ರಿ ಕ್ಷೇತ್ರದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡ್ತಾರೆ. ಆ ಕಿಡಿಗೇಡಿಗಳನ್ನ ಬಂಧಿಸಿಲ್ಲ ಅಂತ ಹೇಳಿದ್ರೆ ನಾನು ಬರೆದು ಕೊಡ್ತೀನಿ, ಇದು ಅಸಮರ್ಥತೆ ಅಲ್ಲ, ಇದು ಉದ್ದೇಶಪೂರ್ವಕ ಅಂತ ಹೇಳ್ತೀನಿ ನಾನು. ಯಾಕೆ ಅಂತ ಹೇಳಿದ್ರೆ ಯಾರಿಗೂ ಕೂಡ ಈ ದೇಶದಲ್ಲಿ ಇಷ್ಟೊಂದು ಟೆಕ್ನಾಲಜಿ ಮುಂದುವರೆದಿದೆ. ಪುಲ್ವಾಮಾ ಇವತ್ತು ಪಹಲ್ಗಾಮ್ನಲ್ಲಿ ಉಗ್ರಗಾಮಿಗಳು ಎಲ್ಲಿಂದ ಬಂದರು ಅನ್ನೋದನ್ನ ಐಡೆಂಟಿಫೈ ಮಾಡಿದ್ದಾರೆ, ಯಾವ ಕಾಡು ಒಳಗಡೆ ಔತ್ಕೊಂಡಿದ್ದಾರೆ ಅನ್ನೋದನ್ನ ಐಡೆಂಟಿಫೈ ಮಾಡಿದ್ದಾರೆ. ಅಂಥದ್ರಲ್ಲಿ ಇಷ್ಟೊಂದು ಜನಸಂಖ್ಯೆ ಇರ್ತಕ್ಕಂಥ, ಜನನಿಬಿಡವಾಗಿರ್ತಕ್ಕಂಥ, ಎಲ್ಲ ವರ್ಗಗಳು, ಎಲ್ಲ ಜಾತಿಗಳಿರ್ತಕ್ಕಂಥ ವಾಜಮಂಗಲಕ್ಕೆ ಕಿಡಿಗೇಡಿಗಳು ಎಲ್ಲಿಂದ ಬಂದ್ರು ಅಂತ ಗೊತ್ತಿಲ್ಲ ಈ ಪೊಲೀಸ್ ಇಲಾಖೆಗೆ. ನನಗನ್ಸುತ್ತೆ ಇದರಿಂದ ದೊಡ್ಡ ಪಿತೂರಿ ಇದೆ. ಯಾರು ಉದ್ದೇಶಪೂರ್ವಕವಾಗಿ ಈ ರೀತಿಯಾದಂತಹ ಅವಮಾನವನ್ನ ಮಾಡಿಸಿದರೆ ಅವ್ರು ಯಾರು ಅಂತಕ್ಕಂಥ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನ ಪೊಲೀಸ್ನವ್ರು ಮಾಡಿಲ್ಲ ಅಂದ್ರೆ ನನಗನ್ಸುತ್ತೆ ಅವ್ರ ಮೇಲೆ ಬಹಳ ದೊಡ್ಡ ಒತ್ತಡ ಇದೆ. ಈ ಕಿಡಿಗೇಡಿ ಕೃತ್ಯವನ್ನ ಯಾರೋ ಸಾಮಾನ್ಯರು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದರಿಂದ ಬಹಳ ದೊಡ್ಡ ಪಿತೂರಿ ಮಾಡಿ ಮಾಡಿರ್ತಕ್ಕಂಥವ್ರೆ, ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಇರ್ತಕ್ಕಂಥವ್ರೆ ಮಾಡಿರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಆ ಕಾರಣಕ್ಕೆ ಪೊಲೀಸ್ನವರು ಈ ಘಟನೆಯಲ್ಲಿ ಇವತ್ತಿನವರೆಗೆ ಆರೋಪಿಗಳನ್ನ ಬಂಧಿಸಿಲ್ಲ ಅಂತ ನನಗನ್ಸುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.